ಚಿಂತಾಮಣಿ ಕ್ಷೇತ್ರದ ಹೇಳ್ಬೇಕಾಗುತ್ತೆ. ಚಿಂತಾಮಣಿ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷ ಹಿಂದೆ ಹೋಗಿದೆ. ತೆಲುಗಲ್ಲಿ ಫುಲ್ ಫುಲ್ ಏನು ಕೊರಗುಂಟು ಪುಲ್ಲಗೂರ ಅಂತ ಒಂದು ಹೇಳ್ತಾರೆ, ಹಂಗಾಗಿದೆ. ಎಲ್ಲಾ ರೀತಿಯಲ್ಲಿ ನಾವು ಹಿಂದೆ ಹೋಗಿದ್ವಿ ಹೋಗ್ಬಿಟ್ಟಿದ್ವಿ, ಸರ್ವನಾಶ ಆಗಿದೆ. ಇದು ಜೆ ಡಿ ಎಸ್ ಅವರು ನಮ್ಮ ಶಾಸಕರೀಗ ಅವ್ರಿಗೆ ಅಷ್ಟೊಂದು ಇದಿಲ್ಲ, ನನ್ ನನ್ಗನ್ಸ ಆಡಳಿತದಲ್ಲಿ ಅಷ್ಟೊಂದು ಅವ್ರಿಗೆ ಇದಿಲ್ಲ ಅಂತ ನನ್ಗೆ ಅನಿಸ್ತದೆ. ಆ ಕಾರಣಕ್ಕೆ ಈಗಾಗ ಜನರಿಗೆ ಮತ್ತೆ ನಾವು ಈ ಏನೇನು ಕಳ್ಕೊಂಡಿದ್ದೀವಲ್ಲ ಹತ್ತು ವರ್ಷದಲ್ಲಿ, ಮತ್ತೆ ಏನಾದ್ರು ಮಾಡ್ಬೇಕಂದ್ರೆ ಸುಧಾಕರ್ಗೆ ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಮಾಡ್ಬೇಕಂತ ಮಾಡಿದ್ವಿ. ನಾನು ಸುಧಾಕರ್ ಬಗ್ಗೆ ಒಂದೇ ಮಾತು ಹೇಳ್ತೇನೆ. ನಾನು ಅವರು ಇದ್ದಾಗ ನೋಡಿದ್ದೀನಿ ಅವ್ರು ಏನೇನು ಕೆಲಸ ಮಾಡೋದು. ನಾನು ಅನ್ಕೊಳ್ಳೋದು ಯಾವಾಗ ಸುಧಾಕರ್ ಹತ್ತು ವರ್ಷ ಏನಾದ್ರು ಇದ್ರೆ ನಮ್ಗೆ ಇಪ್ಪತ್ತ್ ಮೂವತ್ತು ವರ್ಷ ಎಂ ಎಲ್ ಎ ಬೇಕಾಗಿಲ್ಲ ಅಂತ ಇದ್ದೆ. ಬಟ್ ಅವ್ರು ಬಹಳ ನಿಷ್ಠುರವಾದಿ, ಅವ್ರಿಗೆ ದುಷ್ಟರು ಬಸ್ಟ್ರು ಅಂದ್ರೆ ಆಗಲ್ಲ. ನನ್ನ ನಾನು ಬಹಳ ನಾನು ಸಂಶೋಧನೆ ಮಾಡಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಸುಮ್ಮನೆ ಇಲ್ಲ. ದುಷ್ಟರು ಬಸ್ಟರು ಆಗಲ್ಲ ಆತ್ಮಗೆ. ಆ ಕಾರಣಕ್ಕಾಗಿ ಆತ ನಿಷ್ಠುರವಾದಿಗಳಾಗಿದ್ದಾನೆ. ಯಾರು ಅವರಿಂದ ಈ ತರದ್ದು ನಿಷ್ಠುರ ಕೊಡೋದಾದ್ರೆ ಅವರೆಲ್ಲ ಅಪಪ್ರಚಾರ ಮಾಡಿದ್ರು ಅವರು. ಆಮೇಲೆ ಜಾತಿಗಳು ಕೆಲವೆಲ್ಲ ಜಾತಿಗಳು ಅಪಪ್ರಚಾರ ಮಾಡಿದ್ರು. ಇವೆಲ್ಲ ಕೂಡ ಬಹಳ ಅನ್ಯಾಯ, ಅಪಕಾರ. ಇದರ ಫಲಿ ಫಲಿತಾಂಶ ಏನಾಗಿದೆ ಅಂದ್ರೆ ಇದು ನಾವು ಸಫರ್ ಆಗ್ತಾ ಇದ್ದೀವಿ. ನಾವು ನಮ್ಮ ನಾವೆಲ್ಲ ಕ್ಷೇತ್ರ ಸಫರ್ ಆಗ್ತಾ ಇದೆ, ಇವತ್ತು ಹಿಂದೆ ಹೋಗ್ಬಿಟ್ಟಿದೆ. ಅದಕ್ಕೆ ನಾ ಇಡೀ ಸ್ವಾಭಿಮಾನಿ ಚಿಂತಾಮಣಿ ಎಲ್ಲ ಕ್ಷೇತ್ರ ಜನ ಸ್ವಾಭಿಮಾನದಿಂದ ಸುಧಾಕರ್ ಮತ್ತು ಕಾಂಗ್ರೆಸ್ ವೋಟ್ ಹಾಕೋದ್ರ ಮುಖಾಂತರ ನಮ್ಮ ಕ್ಷೇತ್ರವನ್ನ ಚೆನ್ನಾಗಿ ಮುಂದುವರಿಯಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಮಗೆ ನಾವು ಉಪಕಾರ ಮಾಡ್ಕೊಳ್ಳೋಕೆ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸಿನ್ಸಿಯರ್ ಆಗಿ. ಅದಕ್ಕೆ ನಮಗೆ ನಾವು ಕ್ಷೇತ್ರದ ಜನ ಉಪಕಾರ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಪ್ರಸಾದ್ ಮಾತಾಡ್ತಾರೆ. ಆಮೇಲೆ.
ಶಾಸಕರು ಮಾಡ್ತಾರೆ ಜೆ ಕೆ ಕೃಷ್ಣಾರೆಡ್ಡಿ ಅವರು ಅಂತ ಹೇಳಿ. ಬಟ್ ಯಾವುದು ಅವರು ಯಾವುದು ಸರಿಯಾಗಿ ಒಂದು ಇದರಲ್ಲಿ ಅವರು ಅಂಬೇಡ್ಕರ್ ಭವನ ಮಾಡಲಿಲ್ಲ, ಮಾಡೋದಕ್ಕೆ ಅವರಿಗೆ ಇಲ್ಲ, ಅವರಿಗೆ ಆ ಇದಿಲ್ಲ ಅವರಿಗೆ. ಬಟ್ ನಮ್ಗೆ ಆವತ್ತಿಂದ ನೋವು ಅನ್ನೋದು ನಮ್ಮ ಜನಾಂಗಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಆಗ್ಲಿ ಅಂತ ಹೇಳಿ ನಾವು ಕೊಡೋದು ನೋಡಿ ಅವರು ಒಂದು ಏನೋ ಒಂದು ಮಾಡ್ಲಿ, ಇದಕ್ಕೆ ಒಂದು ಮಾರ್ಗದರ್ಶನ ಕೊಡ್ಲಿ ಅಂತ ಮಾಡಿದೆ. ಬಟ್ ಹದಿಮೂರು ವರ್ಷ ಹಿಂದೆನೆ ಅವ್ರ ಪಾರ್ಟಿಗೆ ಹೋದ್ವು ನಾವು. ಮೂರು ವರ್ಷ ಪಾಪ ನಮ್ಮ ಸುಧಾಕರ್ ಅವರು ಅವ್ರ ಎಂ ಎಲ್ ಎ ಇದ್ದಾಗೆ ಮೂರು ವರ್ಷ ಮುಂದೆನೆ ಹೋಗಿ ನಾವು ಏನೋ ಇವ್ರು ಹೆಚ್ಚಿಗೆ ಅಭಿವೃದ್ಧಿ ಮಾಡ್ತೇನೆ ಅಂತ ಈ ಕಡೆ ಎಲ್ಲ ಅನೌನ್ಸ್ ಮಾಡಿದ್ರು, ಹೋಗಿ ಕರ್ಕೊ ಬಂದ್ರು. ಹತ್ತು ವರ್ಷ ನಾವು ಮತ್ತೆ ಅವ್ರಿಗೆ ದುಡಿದ್ವು. ಹತ್ತು ವರ್ಷ ದುಡಿದು ನೆನವೇ ನಾವು ಹತ್ತು ವರ್ಷದಿಂದ ನಾವು ಅವ್ರಿಗೆ ವಿರೋಧ ಮಾಡ್ತಾ ಇದ್ವಿ, ಅಂಬೇಡ್ಕರ್ ಭವನ ಅದು ನೀವು ಕಟ್ಟಲೇಬೇಕು, ಇದು ಮಾಡ್ಬೇಕು ಅಂತ. ಬಟ್ ಅಂಬೇಡ್ಕರ್ ಭವನ ಜಾಗ ಕೊಟ್ಟಿರೋದು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು. ಆದ್ರೆ ಕೊಟ್ರೆ ನೆನವೇ ಐದು ವರ್ಷ ಹಿಂದೆ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಚೆಕ್ ಕೊಟ್ಟೆ ನಾನು, ಅದು ಫೋನ್ ಮಾಡ್ತಾ ಇದ್ದೆ. ಒಂದ್ ಲಕ್ಷ ರೂಪಾಯಿ ಚೆಕ್ ಏನ್ ಮಾಡಿದ್ರೆ ಅಂದ್ರೆ ಅದು ದುರುಪಯೋಗ ಮಾಡ್ಕೊಂಡು ಇದುವರೆಗೂ ನಾನು ನಾವು ಕೊಟ್ರೆ ನಮ್ ಜನಾಂಗಕ್ಕೆ ಬೇಗ ಇವ್ರು ಭವನ ಕಟ್ಸ್ಕೊಡ್ತಾರೆ ಅಂತ, ಅಂಬೇಡ್ಕರ್ ಭವನ ಕಟ್ಸ್ಕೊಡ್ತಾರೆ ಅಂತ ಹೇಳಿ ನಾವೆಷ್ಟೋ ಒಂದು ಕನ್ಸ್ ಕಂಡಿದ್ವು. ಬಟ್ ಆ ಕನ್ಸ್ ಕಂಡ್ರೆ ಆ ಕನ್ಸ್ ಕಂಡ್ಲಿಲ್ಲ, ಮತ್ತೆ ಆಗ್ಲಿಲ್ಲ, ಅದೇನು ನೆರವೇರಿಸ್ಲಿಲ್ಲ. ಅದು ಅದ್ರ ಬಗ್ಗೆ ನನಗೆ ತುಂಬಾ ಆದಷ್ಟು ನೋವಾಗಿದೆ. ಬಟ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಶಂಕುಸ್ಥಾಪನೆ ಮಾಡಿದ್ರು. ಅದು ತಗೊಂಡ್ ಬಂದಂತ ಒಂದು ನಿರ್ಣಯ ಮಾಡಿದ್ದು ತೊಂಬತ್ತಾರರಲ್ಲಿ ಸಮಾಜ ಕಲ್ಯಾಣ ಸಚಿವರಿದ್ದಾಗ ಕಾರ್ಗಿಲ್ ಹತ್ರ ಆಗಿತ್ತು. ಅಣ್ಣ ಅವರು ಮತ್ತೆ ಗಡ್ಡ ವೆಂಕಟೇಶ್ ಅವರೆಲ್ಲ ಇದ್ರು. ಆಮೇಲೆ ಇವರು ಬಂದು doctor Manjula Naik I A S D C ಅವರಿದ್ರು. ಅವರಿದ್ದಾಗ ಇದನ್ನ ಇದು ಕ್ಲೀನ್ ಆಗಿ ಬಿಡಿಸಿ ಎಲ್ಲ ಕೊಡ್ಬೇಕು, ಇಲ್ಲೇ ಮಾಡ್ಬೇಕು ಅಂಬೇಡ್ಕರ್ ಭವನ ಅಂದಾಗ ಎಲ್ರಿಗೂ ಗೊತ್ತಿರೋ ವಿಚಾರ. ಅವ್ರೇನೋ ಒಂದು ಸಾವಿರದ ಇನ್ನೂರು ಸೀಟ್ ಹಾಕಿ ಒಂದು ಭವನ ಮಾಡಿದ್ರೆ ಬಡವರಿಗೆ ಮದುವೆಗೆ ಫಂಕ್ಷನ್ಗಳಿಗೆ ಎಲ್ಲಾ ಜಾತಿಯವರು ಮಾಡೋದಕ್ಕೆ ಅನುಕೂಲ ಆಗ್ತದ ಮಾಡಿದ್ರು. ಆ ಮಾಡಿದ್ದು ಒಂಬತ್ತು ವರ್ಷಕ್ಕಾದ್ರೂ ಅಣ್ಣ ಅವರದ್ದು ಒಂದು ಫಂಕ್ಷನ್ ಆಯ್ತು. ಬಾಬು ಜಗಜೀವನ್ ಪ್ರಶಸ್ತಿ ಕೊಟ್ಟಾಗ ನಾವೆಲ್ಲ ಕರ್ಕೊಂಡು ಹೋಗಿದ್ರೆ ಅಣ್ಣ ಅವ್ರು ನಮ್ಮನ್ನ. ವಿಧಾನಸೌಧದಲ್ಲಿ ಕೇಳಿದಾಗ ಆಂಜನೇಯ ಅವರು ಎರಡು ಕೋಟಿ ತೊಂಬತ್ ಮೂರು ಲಕ್ಷ ಆವತ್ತಿನ ಇದಕ್ಕೆ ನಮ್ಗೆ ಸ್ಯಾಂಕ್ಷನ್ ಮಾಡಿದ್ರು. ಎಂಟು ಬಾರಿ ಒಂಬತ್ತು ಬಾರಿ ಅಲ್ಲೇ ನಾವು ಕಾರ್ಯಕ್ರಮ ಮಾಡಿರೋದು ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಆರು ತಿಂಗಳು ಮಾಡೋದು, ಮೂರು ತಿಂಗಳು ನಿಲ್ಸೋದು, ವರ್ಷ ಮಾಡೋದು, ಎರಡು ತಿಂಗಳು ನಿಲ್ಸೋದು, ಇದೇ ಆಗ್ತಾ ಇತ್ತು. ಅದರಿಂದ ಇವತ್ತುವರೆಗೂ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬರು ಈ ಅಂಬೇಡ್ಕರ್ ಭವನ್ಗೆ ಒಂದು ರೂಪಾಯಿನೂ ಹಾಕಿಲ್ಲ. ಬೇಕಾದ ಆರ್ ಟಿ ಎಲ್ ಹಾಕ್ತಗೊಳ್ಳಿ, ಸರ್ಕಾರದಿಂದ ಬಂದಿರೋದು. ಯಾಕೆ ನಿರ್ಲಕ್ಷ್ಯ ಆಗ್ತಾ ಇದೆ? ವಾಲ್ಮೀಕಿ ಭವನ ಯಾಕೆ ನಿರ್ಲಕ್ಷ್ಯ ಆಯ್ತು? ಇಷ್ಟೆಲ್ಲ ಇವತ್ತು ಚಿಂತಾಮಣಿಯಲ್ಲಿ ಮೈನಾರಿಟಿ ಮೈನಾರಿಟಿ ಅಂತಾರಲ್ಲ, ಎಲ್ಲಿ ಒಂದು ಟಿಪ್ಪು ಭವನಕ್ಕೆ ಎಲ್ಲಾದ್ರೂ ಜಾಗ ಕೊಡ್ಲಿಲ್ವೇ? ಎಲ್ಲಿ ಒಂದು ಶಾದಿ ಮಾಲ್ ಕೊಡ್ಲಿಲ್ವ? ಎಲ್ಲಿ ಜಾಗ? ಮುಸ್ಲಿಮ್ಸ್ ಓಟ್ ಬೇಕು, ಎಸ್ ಸಿಗಳು ಓಟ್ ಬೇಕು, ಈ ಎರಡಕ್ಕೂ ಬೇಕಾಗಿರೋದನ್ನ ಇವ್ರದ್ದು ಯಾಕೆ ಮಾಡಿಲ್ಲ? ಭವನ ಯಾಕೆ ಸರಿಯಾಗಿ ಮಾಡಿಲ್ಲ? ಎಸ್ ಟಿ ನಾಯಕರದ್ದು ವಾಲ್ಮೀಕಿ ಭವನ ಯಾಕೆ ಮಾಡಿಲ್ಲ? ಒಂದ್ ಶಾದಿ ಮಾಲು ಇಲ್ಲ ಒಂದ್ ಟಿಪ್ಪುದ ಯಾಕೆ ಮಾಡಿಲ್ಲ? ಅದರಿಂದ ದಯವಿಟ್ಟು ಇಂಥ ಟೈಮಲ್ಲಿ ನಮ್ಗೆ ಸುಧಾಕರ್ ಇದ್ರೆ ಇವೆಲ್ಲ ಅನುಕೂಲ ಆಗ್ತಾ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಿಂದ ನಾವು ಇದನ್ನ ಬೆಂಬಲಿಸ್ತಾ ಇದ್ದೀವಿ.